Hi, welcome back to A J vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಇದು ಫ್ರೈಡೇಯ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗು ನಾಲ್ಕು ಮೂವತ್ತಕ್ಕೆ ಎದ್ದು ನನ್ನ ದಿನಚರಿನ ಆರಂಭ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಎದ್ದ ತಕ್ಷಣ ಬಾಗಿಲು ತೆಗೆದು ಹೊರಗಡೆ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಒಂದು ಗಾಳಿನ, ಒಂದು ಫ್ರೆಶ್ ಗಾಳಿನ ತೊಗೊಂಡು, ಅದಾದಮೇಲೆ ಬಂದು ದೇವರಿಗೆ ಕೈ ಮುಗಿದು, ಭರತನಾಟ್ಯ ಫೋಟೋಕ್ಕೂ ಸಹ ಕೈ ಮುಗಿದು ನನ್ನ ದಿನಚರಿನ ಆರಂಭ ಮಾಡ್ತೀನಿ. ಸೊ ಇದಾದಮೇಲೆ ಸೀದಾ ಅಡುಗೆ ಮನೆಗೆ ಹೋಗಿ ಅಡುಗೆ ಏನಾದರೂ ಧೂಳಾಗಿದ್ದೆಲ್ಲ ಕ್ಲೀನಾಗಿ ಒರೆಸಿಟ್ಕೊಂಡು, ಇದಾದಮೇಲೆ ನಾನೊಂದು ಏನೆಲ್ಲ ಕೆಲಸ ಇರುತ್ತೋ ಅದನ್ನು ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಫ್ರೆಶ್ ಅಪ್ ಎಲ್ಲ ಆದ ನಂತರದಲ್ಲಿ ನಾನು ಸೀದಾ ಹೊರಗಡೆ ಹೋಗಿ ರಂಗೋಲಿ ಹಾಕಿರ್ತೀನಲ್ಲ, ಈವ್ನಿಂಗ್ ಹಾಕಿರ್ತೀನಿ, ಮಾರ್ನಿಂಗ್ ಹಾಕಿರ್ತೀನಿ, ಈವ್ನಿಂಗು ಹಾಕಿರ್ತೀನಿ. ಸಂಜೆ ಹಾಕಿದಂತಹ ರಂಗೋಲಿನ ಸಹ ಅದನ್ನು ಕಸ್ಮರ್ಗಿಲಿನ ಸರಿಯಾಗಿ ಗುಡಿಸ್ಬಾರ್ದು, ಅದನ್ನು ಮುಟ್ಟಿಸ್ಬಾರ್ದು. ಸೊ ನಾವು ಅದನ್ನು ಮರದಲ್ಲೇ ನಾವು ಆ ರಂಗೋಲಿನ ಮತ್ತು ಎಲ್ಲನೂ ಕ್ಲೀನ್ ಮಾಡಿಕೊಂಡು, ಅದಾದಮೇಲೆ ಕಸ ಎಲ್ಲ ಗುಡಿಸ್ಕೊಂಡು, ಬಾಗಿಲು ತೊಳೆದು, ಅರಶಿನ ಕುಂಕುಮ ಇಟ್ಟು, ಅದಾದಮೇಲೆ ನನಗೆ ಗೊತ್ತಿದ್ದಂಥ ಒಂದು ಪುಟ್ಟದಂಥ ರಂಗೋಲಿ ಹಾಕ್ಬಿಟ್ಟು ಮತ್ತು ಒಳಗಡೆ ಏನೆಲ್ಲ ಕೆಲಸ ಇರುತ್ತೋ ಅದನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಆನ್ಲೈನ್ ಕ್ಲಾಸ್ ಕೇಳ್ತಾ ಇರೋದ್ರಿಂದ ಸ್ವಲ್ಪ ಕೆಲಸದಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸೊ ಕ್ಲಾಸ್ ಮುಗಿಸ್ಕೊಂಡು ಆದಮೇಲೆ ನಾನು ಬೇರೆ ಏನೆಲ್ಲ ಕೆಲಸ ಇದನ್ನು ಅದನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಆನ್ಲೈನ್ ಕ್ಲಾಸ್ ಇರೋದು ಒನ್ ಅವರ್ ಇದೆ. ಸೊ ಹಾಗಾಗಿ ಒನ್ ಅವರ್ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಈಗ ಕೆಲಸ ಮಾಡ್ಕೊತ ಕ್ಲಾಸ್ ಕೇಳೋದಕ್ಕೂ ಕುತ್ಕೊಂಡು ಕ್ಲಾಸ್ ಕೇಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಯಾಕಂದರೆ ಸರಿಯಾದ ರೀತಿಯಲ್ಲಿ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗಲ್ಲ. ಆ ಒಂದು ಕಾರಣಕ್ಕೋಸ್ಕರ ಒನ್ ಅವರ್ ಸರಿಯಾಗಿ ಕುತ್ಕೊಂಡು ಕ್ಲಾಸ್ ಕೇಳಿಬಿಟ್ಟು ಅದಾದಮೇಲೆ ಉಳ್ದಿದ್ದು ಏನೆಲ್ಲ ಕೆಲಸ ಇರುತ್ತೆ ಅದನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಇದಾದಮೇಲೆ ನಾನು ಕಷಾಯ ಮಾಡ್ಕೊಂಡು ಕುಡಿಬೇಕು ಅನ್ನಿಸ್ತಾಯಿತ್ತು. ಹಾಗಾಗಿ ಗ್ಯಾಸ್ನೆಲ್ಲ ಒರೆಸಿಟ್ಕೊಂಡೆ. ಸೊ ಈವ್ನಿಂಗೆ ಯಾವಾಗಲೂ ನೈಟ್ ಮಲಗೋ ಟೈಮಲ್ಲಿ ನಾನು ಯಾವಾಗಲೂ ಒರೆಸಿಟ್ಕೊತೀನಿ. ಸೊ ಒರೆಸಿಟ್ಕೊಂಡು ಮತ್ತೆ ಮಾರ್ನಿಂಗ್ ಹಂಗೆ ರ್ಯಾಂಡಮಾಗಿ ಒಂದು ಸ್ವಲ್ಪ ಒರೆಸ್ಕೊಂಡು ಅದಾದಮೇಲೆ ನೀರು ಕಾಸಕ್ಕೆ ಇಟ್ಬಿಟ್ಟು ಕಸ ಗುಡಿಸ್ಕೊಂಡು, ಅಷ್ಟೊತ್ತಿಗೆ ನೀರೆಲ್ಲ ಕಾದಿತ್ತು. ಇದಕ್ಕೆ ಜೀರಿಗೆ ಆಗಿರ್ಬೋದು, ಸೋಂಪು, ಶುಂಠಿ, ಮೆಣಸು, ಏಲಕ್ಕಿ, ಚಕ್ಕೆ, ಲವಂಗ ಎಲ್ಲನೂ ಹಾಕ್ಬಿಟ್ಟು ಕುಸ್ಲಿಕ್ಕೆ ಇಟ್ಟೆ. ಪುದೀನ ಇರಲಿಲ್ಲ. ಸೊ ಹಾಗಾಗಿ ಪುದೀನ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಹಾಗೆ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಸ್ವೀಟಿಗೆ ಬೆಲ್ಲ ಆದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಬೆಲ್ಲ ಇಲ್ಲ ಅಂದರೆ ಹನಿ ಆದರೂ ಹಾಕ್ಕೋಬೋದು. ಒಂಥರ ಆಲ್ಟರ್ನೇಟ್, ಅದು ಇಲ್ಲ ಅಂದರೆ ಇದು, ಇಲ್ಲ ಅಂದರೆ ಅದು ಹಾಕ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಆರೋಗ್ಯಕರ ದೃಷ್ಟಿಯಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನನಗೆ ಏನೇ ಮಾಡಿದ್ರೂ ಸಹ ಆರೋಗ್ಯದ ದೃಷ್ಟಿಯಿಂದಲೇ ಮಾಡುವಂಥದ್ದು. ಯಾಕಂದರೆ ಈಗ ಗೊತ್ತಿರ್ಬೋದು, ಎನ್ವೈರ್ಮೆಂಟ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ತುಂಬ ಬಾಡಿಲಿ ವ್ಯತ್ಯಾಸಗಳು ಕಾಣಿಸ್ತಾ ಇರುತ್ತೆ. ಎನ್ವೈರ್ಮೆಂಟ್ ಸ್ವಲ್ಪ ಚೇಂಜ್ ಆದರೆ ಸಾಕು, ನಮ್ಮ ಒಂದು ಗಂಟ್ಲು ನೋವು ಬರುವಂಥದ್ದು, ಕಫ ಆಗುವಂಥದ್ದು, ಶೀತ ಇದೆಲ್ಲ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಮಾಡೋಷ್ಟಕ್ಕೆ ಆಲ್ಮೋಸ್ಟು ಆರೂವರೆ ಆಗೋ ಆಗೋ ಹೋಗ್ಬಿಡ್ತು. ಸೊ ನಮ್ಮ ಮನೆಯವ್ರು ಕೂಡ ಮೆಡಿಟೇಷನ್ ಮಾಡ್ತಾಯಿದ್ರು. ಸೊ ಅವ್ರಿಗೆ ಡಿಸ್ಟರ್ಬ್ ಮಾಡೋದಕ್ಕಿಂತ ನಾನು ಹೇಗೋ ತೊಗೊಬಂದ್ಬಿಟ್ಟಿದ್ನಲ್ಲ ಹಾಗೆ ಇಟ್ಟೆ. ಸೊ ಅವರು ತುಂಬ ಹೊತ್ತು ಮಾಡ್ತಾಯಿದ್ರು. ಇದಾದಮೇಲೆ ದೇವರಿಗೆ ಪ್ರೇ ಮಾಡ್ತಾಯಿದ್ರು. ಅವ್ರಿಗೆ ಫುಲ್ ಎಮೋಷ್ನಲ್ ಆಗಂತ ಮಾಡ್ತಾಯಿದ್ದಾರೆ. ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತಂದು ಅಲ್ಲೇ ವಿಂಡೋ ಸೈಡಲ್ಲಿ ನಿಂತ್ಕೊಂಡು ನಾನು ಕುಡಿತಾ ಇದ್ದೆ. ಅವರು ಸಹ ಮೆಡಿಟೇಷನ್ ಮುಗಿಸ್ಕೊಂಡು ನಾನು ಸೈಲೆಂಟಾಗಿ ಹೋಗಿ ಇಟ್ಟಿದ್ದೀನಲ್ವ, ಓ ಎಷ್ಟು ಬೇಗ ಮಾಡ್ಕೊಂಬಂದ್ಬಿಟ್ಟಿದೆಯಲ್ಲಪ್ಪ ಅಂದ್ಕೊಂಡು ಕುಡಿತಾ ಇದ್ದಾರೆ. ಹೇಗಿದೆ ಅಂತ ಕೇಳಿದೆ. ತುಂಬ ಚೆನ್ನಾಗಿದೆ, ಸುಮ್ಮನೆ ಮಾಡಿಲ್ಲ, ಅದು ನಿಮಗೆ ಸ್ವಲ್ಪ ಶೀತ ಆಗಿದೆ, ಕಫ ಅಂತಿದ್ರಲ್ವ, ಆ ಒಂದು ಕಾರಣಕ್ಕೋಸ್ಕರ ಮಾಡ್ತಾ ಇರೋದು, ಮಾಡಿಕೊಟ್ಟಿರೋವಂಥದ್ದು ಅಂದರೆ ನಾನೀಗ ಡೇಟ್ ಕೂಡ ತೋರಿಸ್ತಾ ಇದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿದೆ ಅಂತಂದು. ಸೊ ಇದಿಷ್ಟೇ ಎಲ್ಲ ಕೆಲಸ ಮುಗೋ ಮುಗಿಯೋಷ್ಟಿಗೆ ಸುಮಾರು ಒಂದು ಏಳು ಏಳು ಕಾಲ ಆಯಿತು. ಸೊ ಈಗ ಶುಕ್ರವಾರ ಅದರಲ್ಲೂ ಉಪ್ಪಿನ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡು ಸೀರೆ ಉಟ್ಕೊಂಡು ಮಾಡೋದ್ರಿಂದ ಇನ್ನೂ ತುಂಬ ಒಳಿತು ಅಂತ ಅನ್ನಿಸ್ತು. ಸೊ ನಾರ್ಮಲಿಯಾಗಿ ಚೂಡಿ ಹಾಕ್ಕೊಂಡು ಅಥವಾ ಟೀ ಶರ್ಟ್ ಪ್ಯಾಂಟೆಲ್ಲ ಹಾಕ್ಕೊಂಡು ಮಾಡೋದಕ್ಕಿಂತ ಸ್ವಲ್ಪ ಟ್ರೆಡಿಷ್ನಲಾಗಿ ಪೂಜೆ ಮಾಡಬೇಕು ಅಂತ ಅನ್ನಿಸ್ತು ಸೀರೆ ಉಟ್ಕೊಂಡು. ಆ ಒಂದು ಕಾರಣಕ್ಕೋಸ್ಕರ ನನಗಿಂತ ಮುಂಚೆ ನಮ್ಮ ಹಸ್ಬೆಂಡ್ ಹೋಗಿದ್ದರು. ಸೊ ಹಾಗಾಗಿ ನಾನು ನೆಲ ಅವ್ರು ಒರೆಸ್ಕೊಡ್ತೀನಿ ಅಂದರು, ಬಟ್ ಇನ್ನೂ ಮೀಟಿಗೆ ಮೀಟಿಂಗ್ ಇದೆ, ಸ್ವಲ್ಪ ಹೊರಗಡೆ ಹೋಗಬೇಕು ಬೇಗ ಅಂತೇಳಿ ಅವ್ರು ಸ್ನಾನಕ್ಕೆ ಹೋದರು. ಸೊ ನಾನೇ ಒರೆಸ್ತಾ ಇದ್ದೀನಿ. ಯಾವುದೇ ಕೆಲಸ ಇದ್ದರೂ ಏನೇ ಇದ್ರೂ ಸಹ ಇಬ್ಬರೂ ಅಡ್ಜಸ್ಟ್ ಮಾಡಿಕೊಂಡು ಅನುಸರಿಸ್ಕೊಂಡು ಮಾಡ್ತೀವಿ. ಅದೇ ಒಂದು ಸ್ವಲ್ಪ ನಮಗೆ ಬೇಗ ಎಲ್ಲ ಕೆಲಸ ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಇದಾದಮೇಲೆ ನಾನು ಕೂಡ ಸ್ನಾನ ಮಾಡಿಕೊಂಡು ಸ್ಯಾರಿ ವೇರ್ ಮಾಡಿಕೊಂಡು ಪೂಜೆ ಮಾಡಲಿಕ್ಕೆ ಬಂದೆ. ನೋಡ್ತಾ ಇರ್ಬೋದು, ಅದನ್ನು ಲಾಸ್ಟ್ ಟೈಮು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ಟಿದಂತಹ ಕಳಸ ಆಗಿರ್ಬೋದು ಅಥವಾ ಮಡ್ಲಕ್ಕಿ ಎಲ್ಲ ಇರುತ್ತಲ್ವ, ಅದನ್ನು ಏನೂ ತೆಗ್ದಿಟ್ಟಿರಲಿಲ್ಲ. ಅಂದರೆ ತೆಗ್ದಿಟ್ಟಿದ್ದೆ, ಬಟ್ ಅದನ್ನೇನು ಅಡುಗೆಗೆ ಬಳಸಿರಲಿಲ್ಲ. ನಾನು ಕೇಳಿದೆ ನಮ್ಮಮ್ಮ ದೊಡ್ಡಮ್ಮಗೆ ಫೋನ್ ಮಾಡಿಬಿಟ್ಟು, ಅಮ್ಮ ಮಡ್ಲಕ್ಕಿದು ಅಕ್ಕಿ ಇದೆ ಅಲ್ವಾ, ಏನು ಮಾಡಬೇಕು, ಬೆಲ್ಲ ಎಲ್ಲ ಇದೆಯಲ್ಲ ಏನು ಮಾಡಬೇಕು ಅಂತ ಕೇಳಿದೆ. ಅಮ್ಮ ಅದನ್ನು ನೈವೇದ್ಯ ಮಾಡಬೇಕು, ಇನ್ನೊಂದು ಶುಕ್ರವಾರ ಪೂಜೆ ಮಾಡಿಬಿಟ್ಟು ನೈವೇದ್ಯ ಮಾಡಿಬಿಡು ಅಂತ ಹೇಳಿದರು. ಸರಿ ಅಮ್ಮ ಅಂತೆಲ್ಲ ಹೇಳಿದೆ. ಅದಕ್ಕೋಸ್ಕರ ಇವತ್ತು ಶುಕ್ರವಾರ ಉಪ್ಪಿನ ದೀಪ ಬೇರೆ ಹಚ್ಚಬೇಕಿತ್ತು. ಲಾಸ್ಟ್ ಟೈಮಲ್ಲಿ ಹಚ್ಚಲಿಕ್ಕೆ ನನ್ನ ಪೀರಿಯಡ್ಸ್ ಆದೆ. ಫಸ್ಟ್ನೇ ಮೊದಲೇ ಮೂರು ವಾರ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದು, ಒಂದೇ ವಾರ ಕಂಪ್ಲೀಟ್ ಮಾಡಿದ್ದೀನಿ. ಬಟ್ ಇನ್ನೂ ಎರಡು ವಾರ ಇದೆ. ಹಾಗಾಗಿ ಉಪ್ಪಿನ ದೀಪನೂ ಹಚ್ದಂಗೆ ಆಗುತ್ತೆ ಇವತ್ತಿನ ದಿನ, ಎರಡು ಕೆಲಸನೂ ಆಗಿಬಿಡುತ್ತೆ ಅಂತಂದು ಎಲ್ಲ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಂಥದ್ದು. ನಾನು ಸ್ನಾನ ಮಾಡೋಕ್ಕಿಂತ ಮುಂಚೆನೆಲ್ಲ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತು ಸ್ನಾನ ಮಾಡಿದ್ಮೇಲೆ ಇನ್ನೊಂದು ಸರಿ ಒರೆಸಿಟ್ಕೊಂಡು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮತ್ತು ನಾನು ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅದೇನೋ ಗೊತ್ತಿಲ್ಲ, ಪೂಜೆ ಮಾಡಿಸ್ ಮಾಡಿದಾಗೆ ಕುತ್ಕೊಂಡು ಮಾಡ್ತಾ ಇರುವಾಗ ಆಗುವಂಥ ವೈಬ್ರೇಷನ್ ಎಷ್ಟು ಹೆಂಗಿರುತ್ತೆ ಅಂತಂದು ಹೇಳಿದರೆ ನಿಜವಾಗ್ಲೂ ಅದು ನಾನು ಸ್ಟಾರ್ಟಿಂಗೆಲ್ಲ ಅಷ್ಟು ಪೂಜೆ ನಾರ್ಮಲಿಯಾಗಿ ಮಾಡ್ತಾಯಿದ್ದೆ. ಪ್ರತಿನಿತ್ಯನೂ ಫೋಟೋ ಒರೆಸಿ ಹೂ ಮುಡಿಸಿ ಮಾಡ್ತಾ ಇರಲಿಲ್ಲ. ಅದೊಂದು ಸ್ವಲ್ಪ ಇವಾಗ ಹೆಂಗೆ ಅನಿಸ್ಬಿಟ್ಟಿದೆ ಅಂದರೆ, ನಾವು ಸಪ್ರೇಟಾಗಿ ದೇವ್ರ ಕೋಣೆ ಇರೋದ್ರಿಂದ ಪ್ರತಿನಿತ್ಯನೂ ಪೂಜೆ ಮಾಡಬೇಕು ಅಂತ ಕೂಡ ಅನ್ನಿಸ್ತಾ ಇದೆ. ಅದೇನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಆಗುವಂಥ ಬದಲಾವಣೆ ಪ್ರತಿನಿತ್ಯ ದಿನದಿಂದ ದಿನಕ್ಕೆ ಚೇಂಜ್ ಆಗ್ತಾ ಇರುವಾಗ ನಮಗೆ ಅನಿಸುತ್ತೆ, ಹೌದು ನಾವು ಈ ಥರ ಎಲ್ಲ ಮಾಡಬೇಕು ಅಂತೆಲ್ಲ ಅನಿಸುತ್ತೆ. ಅದರಲ್ಲೂ ಒಳಿತು ಆಗ್ತಾ ಹೋದಾಗ ಒಂಥರ ಪಾಸಿಟಿವ್ನೆಸ್ಸು ನಮ್ಮ ಮನೇಲಾಗಿರ್ಬೋದು, ನಮ್ಮಲ್ಲಾಗಿರ್ಬೋದು, ನಾವು ಮಾಡುವಂಥ ದಿನಚರಿ ಕೆಲಸಗಳಲ್ಲಾಗಿರ್ಬೋದು, ನಮ್ಮ ಒಂದು ಪರ್ಸ್ನಲ್ ಕೆಲಸಗಳಾಗಿರ್ಬೋದು, ಸ್ಟಡೀಸ್ ಆಗಿರ್ಬೋದು, ಅಥವಾ ಇನ್ನೇನಾದರೂ ಹೊಸ್ದಾಗಿ ಏನೋ ಒಂದು ಕಲಿತಾ ಇದ್ದೀವಿ ಅಂತ ಅಂದಾಗ ಇದಕ್ಕೆಲ್ಲ ಮುಖ್ಯ ಕಾರಣ ಏನಪ್ಪ ಅಂದರೆ ನಾವು ಮಾಡುವಂಥ ದೇವರ ಪೂಜೆ. ಅದರಲ್ಲೂ ಭಕ್ತಿಯಿಂದ ಮಾಡುವಂಥ ಪೂಜೆ ತುಂಬಾ ಶ್ರೇಷ್ಠ ಅನಿಸುತ್ತೆ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಅಚ್ಚುಕಟ್ಟಾಗಿ ಒಂಥರ ದೇವರಿಗೆ ತುಂಬ ಹತ್ತಿರವಾಗಿ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಅದು ತುಂಬಾ ಶ್ರೇಷ್ಠ ಅಂತ ಅನಿಸುತ್ತೆ. ನಾನು ಕೂಡ ಅದೇ ರೀತಿಯಾಗಿ ಪೂಜೆ ಮಾಡಿದೆ. ಏನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು, ಮನಸ್ಸಿಗೆ ಸಮಾಧಾನ, ನೆಮ್ಮದಿ. ನಾವು ಏನೇ ಮಾಡಿಲ್ಲ ಅಂದರೂ ಮನೇಲಿ ಎಲ್ಲನೂ ಮಾಡಬೇಕು, ಅದ್ರ ಜೊತೆಗೆ ಮೇನಾಗಿ ಪೂಜೆ ಮಾಡೋದು ತುಂಬಾ ಒಳಿತು ಅನಿಸುತ್ತೆ. ಅದು ಎಲ್ಲರ ಮನೇಲೂ ಹಾಗೆ, ಅಮ್ಮನೂ ಯಾವಾಗಲೂ ಮಾಡ್ತಾ ಇರ್ತಿದ್ರು. ಆದರೆ ನಾನು ಡೈಲಿ ಪೂಜೆ ಆರಾಮ ಮಾಡ್ತಾರೆ ಹೋಗು ಅಂತಿದ್ದೆ, ನೀನೇ ಮಾಡು ಟೈಮ್ ಆಗುತ್ತೆ ಅಂತಿದ್ದೆ. ಇವಾಗಂತೂ ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಮನ್ಸಿಗೆ ಸಮಾಧಾನ. ಆ ಒಂದು ಕಾರಣಕ್ಕೋಸ್ಕರ ಒಂದು ಪ್ರತಿನಿತ್ಯ ಪೂಜೆ ಮಾಡಬೇಕು ಅಂತ ಕೂಡ ಅನ್ನಿಸ್ತಾ ಇತ್ತು. ಇದಾದಮೇಲೆ ಉಪ್ಪಿನ ದೀಪಕ್ಕೆ ಉಪ್ಪಿನ ದೀಪ ಹಚ್ಚಬೇಕು ಅಂದ್ಕೊಂಡು ಉಪ್ಪಿನ ದೀಪಕ್ಕೆಲ್ಲ ರೆಡಿ ಮಾಡಿಕೊಂಡೆ. ನಿಮಗೆ ಗೊತ್ತಿರ್ಬೋದು, ಪ್ರತಿಯೊಬ್ಬರಿಗೂ ಗೊತ್ತಿದೆ, ಈಗ ಎಲ್ಲರಿಗೂ ಉಪ್ಪಿನ ದೀಪ ಹಚ್ಚೋದು ಒಂಥರ ಅವ್ರಿಗೆ ಒಳ್ಳೇದಾಗ್ತಿದೆ ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲರೂ ಹಚ್ತಾ ಇದ್ದಾರೆ. ನನಗೂ ಕೂಡ ಹಾಗೆ ಅನ್ನಿಸ್ತು, ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಉಪ್ಪಿನ ದೀಪ ಒಂದು ಹಚ್ಚಬೇಕು ಅಂತ ಅನ್ನಿಸ್ತು. ಹಾಗಾಗಿ ಉಪ್ಪಿನ ದೀಪ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ಎಣ್ಣೆ ಖಾಲಿಯಾಗಿತ್ತು, ಹಾಗಾಗಿ ತುಪ್ಪನೂ ಕೂಡ ಬಳಸ್ಕೊಂಡೆ. ನಿಮ್ಗೆ ಗೊತ್ತಿರ್ಬೋದು, ಒಂದು ದೊಡ್ಡ ದೀಪ ಮತ್ತು ಇನ್ನೆರಡು ಸಣ್ಣ ದೀಪ, ಅದ್ರ ಕೆಳಗಡೆ ಒಂದು ಮಣ್ಣಿನ ತಟ್ಟೆ ತೊಗೊಂಡು ಎಲ್ಲದಕ್ಕೂ ವಾ ನಾನು ಮುಂಚೆನೇ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅದಾದಮೇಲೆ ಎಲ್ಲ ಅರಿಶಿನ ಹಚ್ಬಿಟ್ಟು, ಅರಿಶ್ ಅಂದರೆ ಅದಕ್ಕೆಲ್ಲನೂ ಅರಿಶಿನ ಹಚ್ಚಿ ಅದಾದಮೇಲೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಉಪ್ಪನ್ನು ಹಾಕಿ ಮೂರು ಮುಟ್ಟಿಗೆ ಹಾಕ್ಬಿಟ್ಟು ಒಂದು ಭಕ್ತಿಯಿಂದ ಬೇಡಿಕೊಂಡು ಎಲ್ಲನೂ ಒಳ್ಳೇದಾಗಲಿ ಅಂತಂದು ಬೇಡಿಕೊಂಡು ಹೂವೆಲ್ಲ ಇಟ್ಬಿಟ್ಟು ಆಮೇಲೆ ಈಗ ಮೊದಲನೇ ಮಣ್ಣಿನ ದೀಪದಲ್ಲಿ ನಾನು ಫಸ್ಟಾಗಿ ಅಕ್ಷತೆ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಹಾಕ್ಬಿಟ್ಟು ಹೂವಿಟ್ಟು ಅದಾದಮೇಲೆ ಬತ್ತಿ ಹಾಕಿ ಎಣ್ಣೆ ತುಪ್ಪ ಎಲ್ಲ ಹಾಕ್ಬಿಟ್ಟು ದೀಪ ಹಚ್ಬಿಟ್ಟು ಆಗ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನೈವೇದ್ಯ ಮಾಡಬೇಕಿತ್ತು. ನೈವೇದ್ಯ ಮಾಡೋಕ್ಕಿಂತ ಮುಂಚಿತವಾಗಿ ಫಸ್ಟ್ ಪೂಜೆ ಮಾಡ್ಕೊಂಡ್ಬಿಡೋಣ ಬೇಗನೆ ಎಂಟು ಗಂಟೆ ಒಳಗಡೆ ಅಂದ್ಕೊಂಡು ಪೂಜೆ ಕೂಡ ಮಾಡಿಕೊಂಡೆ. ಈಗ ನೋಡ್ತಾ ಇರ್ಬೋದು, ನಾನು ಮಿನಿ ವ್ಲಾಗ್ಸಲ್ಲೂ ಹಾಕ್ತಾ ಇರ್ತೀನಿ ಪ್ರತಿನಿತ್ಯ ಪೂಜೆ ಮಾಡೋ ವ್ಲಾಗು. ಒಂಥರ ಖುಷಿ ಅನಿಸುತ್ತೆ, ಅದೇನೋ ಗೊತ್ತಿಲ್ಲ. ಮುಂಚೆ ನಾವು ಪೂಜೆ ಮಾಡೋ ಟೈಮಲ್ಲಿ ಅಲ್ಲಿ ಫಸ್ಟ್ ಮನೇಲಿದ್ದಾಗ ದೇವ್ರ ಕೋಣೆ ಇರಲಿಲ್ಲ, ನನಗೆ ಅಷ್ಟಾಗಿ ಡೈಲಿ ಪೂಜೆ ಮಾಡಬೇಕು ಅಂತ ಅನ್ನಿಸ್ತಿಲ್ಲ. ಬಟ್ ದೀಪ ಹಚ್ತಾ ಇದ್ವಿ. ನಮ್ಮ ವಾರದಲ್ಲಿ ಗುರುವಾರ ಮತ್ತು ನಮ್ಮ ವಾರ ಶನಿವಾರ ಆಗಿರೋದ್ರಿಂದ ಎರಡೇ ದಿನ ಮಾತ್ರ ಹೂ ಚೇಂಜ್ ಮಾಡಿಬಿಟ್ಟು ಎಲ್ಲ ವಾಶ್ ಮಾಡಿಬಿಟ್ಟು ಪೂಜೆ ಮಾಡ್ತಾಯಿದ್ವಿ. ಇನ್ನು ಉಳ್ದಿದ್ದ ದಿನ ಎಲ್ಲನೂ ನಾರ್ಮಲಿಯಾಗಿ ಪೂಜೆ ಮಾಡ್ತಾಯಿದ್ವಿ. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಪ್ರತಿನಿತ್ಯನೂ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಖುಷಿಯಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಲ್ವಾ. ನಾನು ಮುಂಚೆ ಮದುವೆ ಮುಂಚೆದೆಲ್ಲ ನನಗೆ ಗೊತ್ತಿರಲ್ಲ, ಮದುವೆ ಆದಮೇಲೆ ಎಷ್ಟು ಜವಾಬ್ದಾರಿ ಬರುತ್ತೆ ಒಂದು ಹೆಣ್ಣಿಗೆ ಅಂತ ಅಂದರೆ ನಿಜವಾಗ್ಲೂ ಅದು ಮದುವೆಗೆ ಮುಂಚೆ ಇಲ್ಲದೇ ಇರುವಂಥ ಜವಾಬ್ದಾರಿ ಮದುವೆ ಆದಮೇಲೆ ನನ್ನ ಮನೆ, ಇದು ನನ್ನ ಮನೆ ತುಂಬ ಚೆನ್ನಾಗಿರಬೇಕು, ನನ್ನ ಸಂಸಾರ, ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಅವರು ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದು ಅದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಇದಾದಮೇಲೆ ಕೆಲವೊಂದು ವಿಚಾರಗಳು, ಕೆಲವೊಂದು ಮನೆ ಜವಾಬ್ದಾರಿಗಳು ಏನೂ ಗೊತ್ತಿಲ್ಲ ಅಂದರೆ ನನಗೆ ಗೊತ್ತಿರೋ ನಮ್ಮ ಅತ್ತೆಗಾಗಿರ್ಬೋದು, ನಮ್ಮ ದೊಡ್ಡಮ್ಮ, ಅಮ್ಮ, ಎಲ್ಲರಿಗೂ ಕೇಳಿಬಿಟ್ಟು ಮಾಡ್ತೀನಿ. ಸೊ ಸಮ್ಟೈಮ್ಸ್ ನನಗೆ ಗೊತ್ತಿಲ್ಲ ಅಂದರೆ ನಾನೇನು ಮಾಡ್ಲಿಕ್ಕೆ ಹೋಗಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಮಾಡ್ತೀನಿ, ಅದು ಬಿಟ್ಟು ನನಗೆ ತಿಳುವಳಿಕೆ ಮೀರಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ವಲ್ಲ. ಸೊ ಹಾಗಾಗಿ ನಾನು ಮಡ್ಲಕ್ಕಿದು ಏನು ಮಾಡಲಿ ಅಂತ ಕೇಳಿದಾಗ ಅಮ್ಮ ಈ ಥರ ಹೇಳಿದರು ಮಾಡಿ ಅಂತ. ಹಾಗಾಗಿ ನಾನು ಹೆಸ್ರುಬೇಳೆ ಪಾಯಸ ಮಾಡಬೇಕು ಅಂದ್ಕೊಂಡು ಹೆಸ್ರುಬೇಳೆ ಪಾಯಸ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅನ್ನಿಸ್ತು. ಫಸ್ಟ್ ಟೈಮ್ ನಾನು ಹೆಸ್ರುಬೇಳೆ ಪಾಯಸ ಮಾಡಿದ್ದು. ದೊಡ್ಡಮ್ಮ ಕೇಳಿದೆ ಹೇಗೆ ಮಾಡಬೇಕು ಅಂತ, ಅವ್ರು ಈ ರೀತಿಯಾಗಿ ಮಾಡು ಚೆನ್ನಾಗಿರುತ್ತೆ ಅಂತ ಹೇಳಿದರು. ನಾನು ಸಕ್ಕರೆಯಲ್ಲಿ ಏನಾದರೂ ಶಾವಿಗೆ ಪಾಯಸ ಮಾಡಬೇಕು ಅಂತ ಅಂದ್ಕೊಂಡೆ. ನಮ್ಮ ಹಸ್ಬೆಂಡು ಸಕ್ಕರೆ ಏನು ಅಷ್ಟಾಗಿ ಬಳಸಲ್ಲ, ನಮ್ಮ ಹಸ್ಬೆಂಡ್ ಅನ್ನೋಕ್ಕಿಂತ ನಾನು ಏನು ಹೆಚ್ಚಾಗಿ ಬಳಸಲ್ಲ. ಹಾಗಾಗಿ ಸಕ್ಕರೆದೇನು ಬೇಡ, ಬೆಲ್ಲದಲ್ಲೇ ನಾವೀಗ ಮಡ್ಲಕ್ಕಿದು ಬೆಲ್ಲ ಕೂಡ ಇಟ್ಟಿದ್ನಲ್ವ, ಆ ಒಂದು ಕಾರಣಕ್ಕೋಸ್ಕರ ಬೆಲ್ಲನೇ ಬಳಸ್ಬಿಟ್ಟು ಏನಾದರೂ ಮಾಡೋಣ ಅಂದ್ಕೊಂಡು ಹೆಸ್ರುಬೇಳೆ ಪಾಯಸ ಮಾಡಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೆಸ್ರುಬೇಳೆನೆಲ್ಲ ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ವಾಶ್ ಮಾಡಿಕೊಂಡು ಅದನ್ನು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ವಿಷಲ್ನ ಕೂಗಿಸ್ಕೊಂಡೆ. ಅದು ಸ್ವಲ್ಪ ಫುಲ್ ಏನು ಬೆಂದಿರಲಿಲ್ಲ, ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ಬಂದಿತ್ತು. ಇದಾದಮೇಲೆ ನಾನು ಮತ್ತೆ ಇನ್ನೊಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಬೆಲ್ಲ ಹಾಕಿ ಬೆಲ್ಲನ ಚೆನ್ನಾಗಿ ಕರಗೋ ತನಕ ತನಕನೂ ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಅದು ಊರಿಂದ ತಂದಿರೋ ಬೆಲ್ಲ ಅಷ್ಟು ಬೇಗ ಕರಗ್ತಾ ಇರಲಿಲ್ಲ. ಬಟ್ ಇಲ್ಲೇ ಬೆಂಗಳೂರಲ್ಲಿ ನಮ್ಮ ಮನೆಯವರು ಇಲ್ಲೇ ಪಕ್ಕದ ಏರಿಯಲ್ಲಿ ತೊಗೊಬಂದಿದ್ದಾರೆ, ಅದು ಎಷ್ಟು ಬೇಗ ಕರಗೋಗ್ಬಿಟ್ಟಿತ್ತು ಅಂದರೆ ಇದು ಬೆಲ್ಲ ಮಾಡೋದ್ರಲ್ಲೂ ಎಷ್ಟು ವ್ಯತ್ಯಾಸ ಇದೆಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಗೆ ನಮ್ಮ ಹಸ್ಬೆಂಡು ಈಗ ಖಾಲಿಯಾಗಿದೆ ಬೆಲ್ಲ, ನೆಕ್ಸ್ಟ್ ಟೈಮು ಊರಿಗೆ ಹೋಗ್ತೀವಲ್ಲ ಅವಾಗೆ ತೊಗೊಂಬರೋಣ ಅಂತಂದರು. ಓಕೆ ಅಂತಂದರೆ ಹೆಂಗೂ ಗಣೇಶನ ಹಬ್ಬಕ್ಕೆ ಹೋಗಲೇಬೇಕಲ್ವ, ಆವಾಗ ಒಂದು ಎರಡು ಕೆ ಜಿ ತೊಗೊಂಬಂದ್ಬಿಡೋಣ ಅಂತಂದರು. ನೋಡ್ತಾ ಇರ್ಬೋದು ಎಷ್ಟು ವ್ಯತ್ಯಾಸ ಇದೆ ಅಂತ. ಫುಲ್ ಡಾರ್ಕಲ್ಲಿರುವಂಥದ್ದು ಊರಲ್ಲಿ ತಂದಿರುವಂಥದ್ದು, ಈಗ ಲೈಟ್ ಬೆಲ್ಲ ಇದೆ ಅಲ್ವ ಅದು ಕಲರು, ಸೊ ಅದು ಇಲ್ಲೇ ತಂದಿರೋವಂಥದ್ದು. ಬಟ್ ಅದು ಬೇಗ ಕರಗ್ತು, ನಮ್ಮದು ಊರಿಂದ ತಂದಂಥ ಬೆಲ್ಲ ಬೇಗ ಕರಗಲಿಲ್ಲ. ಹಾಗಾಗಿ ಅದನ್ನು ಕರಗಿಸ್ತಾ ಹಾಗೆ ನಿಂತ್ಕೊಂಡೆ. ಫೈನಲಾಗಿ ಅದೆಲ್ಲ ಕರಗ್ತು. ಅದಾದಮೇಲೆ ಅದನ್ನು ಚೆನ್ನಾಗಿ ಸೋಸ್ಕೊಂಡೆ. ಹಾಗೂ ಮಾಡ್ಕೊತಾರೆ, ಬಟ್ ಸೋಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಅದರಲ್ಲಿ ಒಂದಿಷ್ಟು ಕಲ್ಲು ಮಣ್ಣು ಅಂತಂದು ಕೆಳಗಡೆ ಎಲ್ಲ ಇರುತ್ತೆ. ಸೊ ಹಾಗೆ ಬಳಸೋದ್ರಿಂದ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ಸಿಂದ ಎಲ್ಲನೂ ಮಾಡಬೇಕಾಗುತ್ತೆ, ವಿಚಾರಿಸ್ಬಿಟ್ಟು ಮಾಡಬೇಕಾಗುತ್ತೆ. ಯಾವುದೇ ಆಹಾರದಲ್ಲಾಗಿರ್ಬೋದು, ನಾವು ತಗೊಳ್ಳೋಂಥ ಎಲ್ಲನೂ ಪ್ರತಿಯೊಂದು ಆಗಿರ್ಬೋದು. ಯಾಕಂದರೆ ಇತ್ತೀಚೆಗೆ ಎನ್ವೈರ್ಮೆಂಟ್ ಕೂಡ ಹಾಗೆ ಬೆಳವಣಿಗೆ ಆಗೋಗ್ಬಿಟ್ಟಿದೆ. ತಿನ್ನೋ ಆಹಾರದಿಂದ ಹಿಡಿದು ಉಡೋ ಬಟ್ಟೆವರೆಗೂ ಸಹ ಹಲವಾರು ಸಮಸ್ಯೆಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಹಾಗಾಗಿ ಎಚ್ಚೆತ್ಕೊಂಡು ಪ್ರತಿಯೊಂದನ್ನು ಗಮನ ಹರಿಸಿ ಮಾಡಿದರೆ ತುಂಬ ಒಳಿತು ಅನ್ನೋದು ನನ್ನ ಒಂದು ಭಾವನೆ. ಸೊ ಇದಾದಮೇಲೆ ಮತ್ತೆ ಅದನ್ನು ಬೆಲ್ಲ ಸೋಸ್ಕೊಂಡು ಪಾತ್ರೆಗೆ ಹಾಕ್ಬಿಟ್ಟು ಮತ್ತು ನನಗೆ ಹೆಸರುಬೇಳೆ ಎಲ್ಲ ವಿಷಲ್ ಕೂಗಿಸ್ಕೊಂಡಿದ್ನಲ್ಲ ಅದನ್ನು ಎರಡೂ ಮಿಕ್ಸ್ ಮಾಡಿಬಿಟ್ಟು ಕುದಿಸ್ಲಿಕ್ಕೆ ಇಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಘಮ ಘಮ ಅಂತಿತ್ತು. ಅಂದರೆ ಫಸ್ಟ್ ಟೈಮ್ ಮಾಡಿದ್ರೂ ತುಂಬಾ ಟೇಸ್ಟು ಬರ್ತಾಯಿತ್ತು ಅನಿಸ್ತಾಯಿತ್ತು. ಅಂದರೆ ಆ ಒಂದು ಘಮಕ್ಕೆ ನನಗೆ ಅನ್ನಿಸ್ತು ಇತ್ತು ತುಂಬ ಚೆನ್ನಾಗಿ ಬರುತ್ತೆ ಅಂತಂದರೆ. ಯಾಕಪ್ಪ ನೈವೇದ್ಯ ಮಾಡೋದ್ರಿಂದ ಯಾವುದನ್ನು ಟೇಸ್ಟ್ ಮಾಡಲಿಕ್ಕೆ ಆಗಲ್ಲ ಅಲ್ವಾ. ಸೊ ಹಾಗಾಗಿ ನಮಗೆ ಹೇಗೆ ಅನಿಸುತ್ತೋ ಹಾಗೆ ನನಗೆ ಗೊತ್ತಿರೋ ಮಟ್ಟಿಗೆ ದೊಡ್ಡಮ್ಮನ ಕೇಳಿಬಿಟ್ಟು ಮಾಡ್ತಾಯಿದ್ದೆ. ಅದೆಲ್ಲ ಕುದಿಯೋ ಸಂದರ್ಭದಲ್ಲಿ ಸ್ವಲ್ಪ ಶಾವಿಗೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇನ್ನೊಂದು ಕಡೆ ಹಾಲು ಮತ್ತು ಸ್ವಲ್ಪ ಒಣ ಕೊಬ್ಬರಿನ ಮಿಕ್ಸ್ ಮಾಡ್ಕೋಬೇಕು. ಒಣ ಕೊಬ್ಬರಿ ಅಥವಾ ಇಲ್ಲಾಂದರೂ ಹಸಿ ಕೊಬ್ಬರಿನ ಹಾಕ್ಕೊಂಡು ರುಬ್ಬಿಟ್ಕೊಂಡು, ಇದಾದಮೇಲೆ ನಾನು ಅದು ರುಬ್ಬೋದೇನು ತೋರಿಸ್ತಿಲ್ಲ, ಹಂಗೆ ತೋರಿಸ್ತಿದ್ದೀನಿ. ಹಾಲು ಮತ್ತು ನಾನು ಒಣ ಕೊಬ್ಬರಿ ಹಾಕ್ಕೊಂಡು, ಜಾಸ್ತಿ ಇತ್ತಲ್ವ ಒಣ ಕೊಬ್ಬರಿ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂದ್ಕೊಂಡು, ಅಂದರೆ ಅದನ್ನು ಮಡ್ಲಕ್ಕಿಗೆ ಇಟ್ಟಿದ್ದೆ, ಹಾಗಾಗಿ ಅದನ್ನೇ ಒಣ ಕೊಬ್ಬರಿನೇ ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಅದನ್ನು ಸಹ ಮಿಕ್ಸಿ ರುಬ್ಕೊಂಡು ಅದನ್ನು ಕುದೀತಾ ಇತ್ತಲ್ಲ ಅದಕ್ಕೆ ಹಾಕ್ಕೊಂಡೆ. ಇದಾದ ನಂತರದಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಒಣ ಕೊಬ್ಬರಿನ ಹಂಗೆ ಸಪ್ರೇಟಾಗಿತ್ತಲ್ವ ಅದನ್ನು ಸಹ ಒಂದಿಷ್ಟು ತುರಿದಿಟ್ಕೊಂಡು, ಇದು ಕುದಿಯೋ ಟೈಮಲ್ಲಿ ಅದು ಸ್ವಲ್ಪ ಲೈಟಾಗಿ ಕುದೀತಾ ಇತ್ತು, ಹಾಗಾಗಿ ಫುಲ್ಲು ಕುದಿಯೋ ಟೈಮಲ್ಲಿ ನಾವು ಒಣ ಕೊಬ್ಬರಿನೆಲ್ಲ ಹಾಕ್ಕೊಂಡು ಅದನ್ನು ಕುದಿಸ್ಕೊಳ್ಳಿಕ್ಕೆ ಬಿಡಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಟೇಸ್ಟ್ ಕೊಡ್ತಿತ್ತು ಅಂದರೆ, ಈಗ ಎಲ್ಲರಿಗೂ ಗೊತ್ತಿರುತ್ತೆ, ಅಯ್ಯೋ ಹೆಸರುಬೇಳೆ ಪಾಯಸ ಅಲ್ವಾ, ಅದೇನು ಸುಲಭ ಬಿಡು ಅಂತ ಹೇಳ್ತಾರೆ. ಬಟ್ ನಾನು ಫಸ್ಟ್ ಟೈಮ್ ಮಾಡೋದ್ರಿಂದ ಅದೊಂಥರ ಖುಷಿಯಲ್ಲಿ ಎಕ್ಸೈಟ್ಮೆಂಟಲ್ಲಿ ಮಾಡ್ತಾಯಿದ್ದೆ ನಾನು. ಇದಾದಮೇಲೆ ಅದೆಲ್ಲ ರೆಡಿ ಆಗ್ತಾಯಿತ್ತು. ಸೊ ನಮ್ಮ ಕಡೆ ಏನೇ ಒಂದು ಹಬ್ಬದಲ್ಲಿ ನೈವೇದ್ಯ ಮಾಡಬೇಕು ಅಂತ ಅಂದರೆ ಅದಕ್ಕೆಲ್ಲ ವಿಭೂತಿ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟೆ ನಾವು ನೆಕ್ಸ್ಟ್ ಮಾಡುವಂಥದ್ದು. ಸೊ ಹಾಗಾಗಿ ವಿಭೂತಿ ಎಲ್ಲ ಹಚ್ಚಿದೆ. ಇದಾದಮೇಲೆ ತುಪ್ಪ ಹಾಕ್ಬಿಟ್ಟು, ತುಪ್ಪ ಕಾದ ನಂತರದಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟು ಘಮ ಘಮ ಅನ್ನಿಸ್ತಾ ಇತ್ತು. ಒಂದು ಸ್ವಲ್ಪ ಮನಸ್ಸಲ್ಲೇ ಖುಷಿ, ಅಯ್ಯೋ ಫಸ್ಟ್ ಟೈಮ್ ಮಾಡಿದ್ರು ಒಳ್ಳೆ ಟೇಸ್ಟ್ ಇರಲಿ, ನಮ್ಮ ಹಸ್ಬೆಂಡ್ ಖುಷಿ ಪಡಲಿ ಅಂತಂದು. ಬಟ್ ಪೂಜೆ ನೈವೇದ್ಯ ಮಾಡೋದನ್ನ ಟೇಸ್ಟ್ ಮಾಡಲಿಕ್ಕಾಗಲ್ವಲ್ಲ, ಹಾಗಾಗಿ ಹಾಗೆ ಮಾಡ್ತಾಯಿದ್ದೆ. ಇದಾದಮೇಲೆ ಎಲ್ಲ ಫ್ರೈ ಆಯಿತು. ಸೊ ಅದನ್ನು ಹೆಸರುಬೇಳೆ ಪಾಯಸಕ್ಕೆ ಹಾಕಿದೆ. ಎಷ್ಟು ಚೆನ್ನಾಗಿ ಅನ್ನಿಸ್ತು. ಇನ್ನೂ ತುಪ್ಪ ಹಾಕಿ ಮಾಡೋದ್ರಿಂದ ಇನ್ನೂ ಟೇಸ್ಟ್ ಜಾಸ್ತಿ ಆಯಿತು ಅಂತಲೇ ಅನ್ನಿಸ್ಬೋದು. ನನಗೆ ತುಂಬಾ ಖುಷಿ ಆಗ್ತಾಯಿತ್ತು. ಉಪ್ಪಿನ ದೀಪ ಹಚ್ಚಿ ಪೂಜೆ ಮಾಡಿದ ಮೇಲೆ ಇನ್ನೂ ಒಂಥರ ಪಾಸಿಟಿವ್ನೆಸ್ಸು, ಇನ್ನೂ ನಾನು ಇನ್ನೂ ಇನ್ನೇನು ಮಾಡಬೇಕು, ಇನ್ನೂ ಚೆನ್ನಾಗಿ ಪೂಜೆ ಮಾಡಬೇಕು ಅಂತ ಇನ್ನೂ ಅನ್ನಿಸ್ತಾ ಇತ್ತು. ಅದೇನೋ ಗೊತ್ತಿಲ್ಲ, ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ದೇವರು ಒಲಿಯುತ್ತೆ ಅನ್ನೋದಕ್ಕೆ ನಾನೇ ಕಾರಣ ಅಂತ ಅಂತ ನನಗೆ ಅನಿಸುತ್ತೆ. ಎಲ್ಲರ ಮನೆಯಲ್ಲೂ ಅದೇ ರೀತಿಯಾಗಿ ಮಾಡ್ತಾರೆ. ಸ್ವಲ್ಪ ಭಕ್ತಿಯಿಂದ ಮಾಡಿದ್ರೆ ದೇವರು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತೇನು ಕೇಳಲ್ಲ. ಭಕ್ತಿಯಿಂದ ಪೂಜೆ ಮಾಡಿದರೆ ದೇವರು ಒಲಿತಾನೆ ಅನ್ನೋದಕ್ಕೆ ಇನ್ನೇನು ಹೇಳಲಿಕ್ಕಾಗಲ್ಲ ಅಷ್ಟೇ. ಇದಾದಮೇಲೆ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಮತ್ತೆ ಅದನ್ನು ಇನ್ನೂ ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡು ಇಳಿಸ್ದೆ. ಇದಾದಮೇಲೆ ನೈವೇದ್ಯ ಮಾಡಲಿಕ್ಕೆ ತಟ್ಟೆ ತೊಗೊಂಡ್ಬಿಟ್ಟು ಅನ್ನ ಮತ್ತು ಪಲ್ಯನೂ ಮಾಡಿರಲಿಲ್ಲ, ಈರುಳ್ಳಿ ಇಟ್ಬಿಟ್ಟು ಅದಾದಮೇಲೆ ಪಾಯಸನೂ ರೆಡಿ ಮಾಡ್ಕೊಂಡಿದ್ದೆ. ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ನಾನು ಈ ಒಂದು ಬೌಲ್ ತೊಗೊಂಬಂದಿದ್ದೆ, ಎಷ್ಟು ಕ್ಯೂಟಾಗಿತ್ತು ಗೊತ್ತಾ. ಸೊ ಅದನ್ನು ಸಪ್ರೇಟಾಗಿ ದೇವರ ಮನೆಯೇನೋ ಪೂಜೆ ಮಾಡಿದಾಗ ನೈವೇದ್ಯ ಮಾಡೋಕ್ಕೆ ಅಂತಲೇ ಅದನ್ನು ತಂದಿಟ್ಕೊಂಡೆ. ತುಂಬಾ ಇಷ್ಟ ಆಯಿತು ನನಗೆ. ಒಂಥರ ಎಲ್ಲದರಲ್ಲೂ ನಮ್ಮ ಮನೇಲಿ ನಾವು ತಿನ್ನೋ ತಿಂದು ಬಳಸುವಂತಹ ಬಟ್ಲದಲ್ಲಿ ಉಪಯೋಗಿಸ್ಕೊಳೋಕ್ಕಿಂತ ಸಪ್ರೇಟಾಗಿ ದೇವರಿಗೆ ತಂದು ಇಟ್ಟು ಪೂಜೆ ಮಾಡೋದು ತುಂಬ ಒಳ್ಳೆಯದಲ್ವ. ಹಾಗಾಗಿ ಕೆಲವೊಂದನ್ನು ನಾನು ಇನ್ನೂ ಒಂದು ವರ್ಷ ಆಗಿದೆ ಮದುವೆ ಆಗಿ, ಹಾಗಾಗಿ ಸ್ಟೆಪ್ ಬೈ ಸ್ಟೆಪ್ ನನಗೇನು ಸಾಧ್ಯನೋ ಅದನ್ನು ನಾನು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಪ್ರ ಪ್ರಸಾದಕ್ಕೆ ಎಲ್ಲನೂ ಪಾಯಸ ಕೂಡ ರೆಡಿ ಮಾಡಿಕೊಂಡು ದೇವ್ರ ಮುಂದೆ ತಗೊಂಡೋಗಿಡ್ತಾ ಇದ್ದೀನಿ. ನೈವೇದ್ಯ ಮಾಡಿದ ಮೇಲೆ ಹಾಗೆ ಅಂತೂ ಇರೋಕ್ಕಾಗಲ್ವಲ್ಲ, ಮತ್ತೊಂದು ಸಲ ನೈವೇದ್ಯ ಮಾಡಿಬಿಟ್ಟು ಮತ್ತು ಊದಿನ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡಿದೆ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ಅದರಲ್ಲೂ ಉಪ್ಪಿನ ದೀಪ ಹಚ್ಬಿಟ್ಟು ಪೂಜೆ ಮಾಡಿದ್ಮೇಲೆ ಇನ್ನೂ ಒಂದು ಸ್ವಲ್ಪ ಪಾಸಿಟಿವ್ನೆಸ್ ಜಾಸ್ತಿನೇ ಬಂತು ಅಂತ ಹೇಳ್ಬೋದು. ಸೊ ಇದಾಗಿತ್ತು ನನ್ನ ಫ್ರೈಡೆಯ ವ್ಲಾಗ್. ಯಾರೆಲ್ಲ ನನ್ನ ವ್ಲಾಗ್ನ ಖುಷಿ ಖುಷಿಯಾಗಿ ವಾಚ್ ಮಾಡಿದ್ರು ಅವ್ರಿಗೆಲ್ಲರಿಗೂ thanks ಅಂತ ಹೇಳ್ತಾ, ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಯಾರ ಬಗ್ಗೆನೂ ಚಿಂತೆ ಮಾಡದೆ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ನಮ್ಮ ಒಂದು ಜೀವನದ ಬಗ್ಗೆ, ನಮ್ಮ ಒಂದು ಕೆರಿಯರ್ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.